Uttar Pradesh ದ ಉನ್ನತ ಕ್ಷೇತ್ರಗಳಲ್ಲಿ ಒಂದಾದ ರಾಯ್ ಬರೇಲಿ ಕ್ಷೇತ್ರದಿಂದ Congress ಮತ್ತು BJP ಎರಡೂ ತಮ್ಮ ಕಾರ್ಡ್ಗಳನ್ನು ಬಹಿರಂಗಪಡಿಸಿಲ್ಲ. ರಾಯ್ ಬರೇಲಿಯಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸಲಿದ್ದಾರೆ ಅಂತ Congress ಕಡೆಯಿಂದ ಹೇಳಲಾಗ್ತಾ ಇದೆ. ಇದರ ಮಧ್ಯೆ ನೆಹರು ಗಾಂಧಿ ಕುಟುಂಬದ ಇನ್ನೊಬ್ಬ ಸದಸ್ಯ ವರುಣ್ ಗಾಂಧಿಯನ್ನ ಅವರ ವಿರುದ್ಧ ಕಣಕ್ಕಿಳಿಸಲು BJP ನಿರ್ಧರಿಸಿದೆ. ಪಕ್ಷಗಳ ಮೂಲಗಳ ಪ್ರಕಾರ ರಾಯ್ ಬರೇಲಿಯಿಂದ ಚುನಾವಣೆಗೆ ಸ್ಪರ್ಧಿಸಲು BJP ಯ ವರುಣ್ ಗಾಂಧಿಗೆ ಆಫರ್ ನೀಡಿದೆ. ಮೂಲಗಳನ್ನು ನಂಬೋದಾದರೆ ಸೋದರ ಸಂಬಂಧಿ ಪ್ರಿಯಾಂಕಾ ಗಾಂಧಿ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸುವ ನಿರ್ಧಾರದ ಬಗ್ಗೆ ಯೋಚಿಸಲು ವರುಣ್ ಸಮಯವನ್ನ ಕೇಳಿದ್ದಾರೆ. ಮಾಹಿತಿಯ ಪ್ರಕಾರ BJP ಯ ಕೇಂದ್ರ ನಾಯಕತ್ವವು ರಾಯ್ಬರೇಲಿಯ ಅಭ್ಯರ್ಥಿಗಳ ಪಟ್ಟಿಗೆ ವರುಣ್ ಗಾಂಧಿ ಹೆಸರನ್ನ ಸೇರಿಸಿದೆ. ರಾಯ್ಬರೇಲಿ ಕ್ಷೇತ್ರವನ್ನ Congress ಭದ್ರಕೋಟೆ ಅಂತ ಪರಿಗಣಿಸಲಾಗಿದೆ. ಈ ಬಾರಿ ಸೋನಿಯಾ ಗಾಂಧಿ ರಾಜ್ಯಸಭೆಗೆ ಹೋಗೋದ್ರಿಂದ ಪ್ರಿಯಾಂಕಾ ಗಾಂಧಿ ಇಲ್ಲಿಂದ ಚುನಾವಣೆಗೆ ಸ್ಪರ್ಧಿಸುವ ಬಗ್ಗೆ ಸಾಕಷ್ಟು ಊಹಾಪೋಹಗಳು ಎದ್ದಿವೆ. ಹೀಗಿರುವಾಗ ವರುಣ್ ಗಾಂಧಿ ಅಖಾಡಕ್ಕಿಳಿದ್ರೆ ಚುನಾವಣೆ ಎದುರಿಸಲು BJP ಸಬಲವಾಗಲಿದೆ ಅಂತ BJP ಆಂತರಿಕ ಸಮೀಕ್ಷೆಯಿಂದ ತಿಳಿದುಬಂದಿದೆ. ಇದಾದ ಬಳಿಕ ವರುಣ್ ಗಾಂಧಿ ಅವರನ್ನು ಕಣಕ್ಕಿಳಿಸುವ ಪ್ರಯತ್ನಗಳು ತೀವ್ರಗೊಂಡಿವೆ. ಇನ್ನೆರಡು ದಿನದಲ್ಲಿ ವರುಣ್ ಗಾಂಧಿ ತಮ್ಮ ನಿರ್ಧಾರವನ್ನು ಪ್ರಕಟಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವರುಣ್ ಗಾಂಧಿ ರಾಯ್ಬರೇಲಿಯಿಂದ ಚುನಾವಣೆಗೆ ಸ್ಪರ್ಧಿಸಿದ್ರೆ ನಲವತ್ತು ವರ್ಷಗಳ ನಂತರ ಗಾಂಧಿ ಕುಟುಂಬದ ಸದಸ್ಯರು ಪರಸ್ಪರರ ವಿರುದ್ಧ ಸ್ಪರ್ಧಿಸುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ವರುಣ್ ಗಾಂಧಿ ಅವರ ತಾಯಿ ಮೇನಕಾ ಗಾಂಧಿ ಅವರು ಅಮೇಥಿಯಿಂದ ರಾಜೀವ್ ಗಾಂಧಿ ವಿರುದ್ಧ ಸ್ಪರ್ಧಿಸಿದ್ರು. ಆದರೂ ಸೋಲನ್ನು ಎದುರಿಸಬೇಕಾಯಿತು. ಇದಾದ ನಂತರ ಮೇನಕಾ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಕುಟುಂಬಗಳು ಮುಖಾಮುಖಿಯಾಗಿಲ್ಲ.